U A E ದುಬೈನಲ್ಲಿ ಯುಎಇ ಬಸವ ಸಮಿತಿ ದುಬೈ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತೈದರ ಹದಿನೆಂಟನೇ ವರ್ಷದ ಬಸವ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಿತು. ಸುಮಾರು ಹದಿನೆಂಟು ವರ್ಷಗಳಿಂದ ದುಬೈನ ಮರುಭೂಮಿಯಲ್ಲಿ ಬಸವಣ್ಣನವರ ತತ್ವಗಳನ್ನು ಬಿತ್ತರಿಸುತ್ತಿರುವ ಈ ಸಂಸ್ಥೆ ತವರೂರಿನ ಸಂಸ್ಕೃತಿಯ ಪರಿಪೋಷಣೆಯೊಂದಿಗೆ ಸಮಾಜ ಸೇವೆಯ ದಾಸೋಹ ಭಾವನೆ ಸಾರುವ ಮಾದರಿಯಾಗಿ ಬೆಳೆಯುತ್ತಿದೆ. ಈ ವರ್ಷದ ಕಾರ್ಯಕ್ರಮವು ಸಮಿತಿಯ ಎರಡು ಸಾವಿರದ ಇಪ್ಪತ್ತೈದರ ಅಧ್ಯಕ್ಷರಾದ ಶ್ರೀ ಶರಣ ವೀರೇಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹಿರಿಯರ ಮಾರ್ಗದರ್ಶನ, ಯುವಕರ ಉತ್ಸಾಹ ಹಾಗೂ ಎಲ್ಲಾ ಸದಸ್ಯರ ಸಹಕಾರದಿಂದ ಜೆಎಸ್ಎಸ್ ಪ್ರೈವೇಟ್ ಸ್ಕೂಲ್ ಆಲ್ ಸಫಾ ದುಬೈನ ಸಭಾಂಗಣದಲ್ಲಿ ವಿಜೃಂಭಣೆಯಿಂದ ನೆರವೇರಿತು.
ಎಲ್ಲರೂ ಒಂದೇ ಎನ್ನುವುದ ನೆಟ್ಟು ಜ್ಞಾನದ ಜ್ಯೋತಿಯ ಹಚ್ಚುತ್ತ.
ಕಾರ್ಯಕ್ರಮವು ಪರಮಪೂಜ್ಯ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಪರಮಪೂಜ್ಯ ನಿಜಲಿಂಗೇಶ್ವರ ಸ್ವಾಮಿಗಳು ಮತ್ತು ಇತರ ಅನೇಕ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಿತು. ಕೊಡಗಿನ ಅರಮೇರಿ ಕಳಂಚೇರಿ ಮಠದ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು, ಬೆಂಗಳೂರಿನ ಗುರುವಣ್ಣ ದೇವರ ಮಠದ ನಂಜುಂಡ ಸ್ವಾಮಿಗಳು, ಬೇವೂರು ಮಠದ ಮೃತ್ಯುಂಜಯ ಸ್ವಾಮಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭ ಪ್ರಸಿದ್ಧ ಉದ್ಯಮಿ ಹಾಗೂ ವೀಕ್ಷಣಾ ಮಾಧ್ಯಮ ಧುರೀಣರಾದ ಪದ್ಮಶ್ರೀ ಡಾಕ್ಟರ್ ವಿಜಯ ಸಂಕೇಶ್ವರ ಅವರಿಗೆ ಬಸವಭೂಷಣ ಪ್ರಶಸ್ತಿ ಪ್ರದಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಮತ್ತು ಭಾರತ ಕಾನ್ಸುಲೇಟ್ ಜನರಲ್ ಶ್ರೀ ಸತೀಶ್ ಕುಮಾರ್ ಶಿವನ್ ಉಪಸ್ಥಿತಿಯನ್ನ ಸಲ್ಲಿಸಿದರು. ಹಾಸ್ಯ ಭಾಷಣಕಾರ ಶರಣ ಕೋಗಳಿ ಕೊಟ್ರೇಶ್ ಅವರ ಸಂಗೀತ ಸಂಜೆ ಕಾರ್ಯಕ್ರಮ ಪ್ರಮುಖ ಆಕರ್ಷಣೆಯಾಗಿದ್ದು, ಕಿರಿಯರಿಂದ ಹಿರಿಯರವರೆಗೆ ಸಂಗೀತ, ನೃತ್ಯ, ವಚನ ಪಠಣಗಳ ಮೂಲಕ ಕಲಾ ವೈಭವ ಹೆಚ್ಚಿಸಲಾಯಿತು. ಯುಎಇ ಬಸವ ಸಮಿತಿಯ ವೈಶಿಷ್ಟ್ಯವೆಂದರೆ ತಾಯ್ನಾಡಿನ ಸಂಸ್ಕೃತಿಗೆ ಸೇವೆ ಸಲ್ಲಿಸುವವರನ್ನ ಗುರುತಿಸಿ ಬಸವಭೂಷಣ ಪ್ರಶಸ್ತಿಯೊಂದಿಗೆ ಗೌರವಿಸುವುದು ಮತ್ತು ಪ್ರಕೃತಿಯ ಪ್ರೀತಿಗೆ ಹಸಿರು ಸಸಿಗಳನ್ನು ನೀಡಿ ಪ್ರೀತಿ ವ್ಯಕ್ತಪಡಿಸುವುದು. ಈ ಮೂಲಕ ದುಬೈನ ಬಸವ ಜಯಂತಿ ನಾಡು ನುಡಿ ಸಂಸ್ಕೃತಿ ಸಂಸ್ಕಾರ ಸಮಾಜ ಸೇವೆಯ ದಿಗ್ಗಜ ಮೇಳವೆಂಬಂತೆ ತೋಡಿದೆ. ಯುಎಇ ಬಸವ ಸಮಿತಿಯ ಎಲ್ಲಾ ಸದಸ್ಯರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಅದನ್ನ ಯಶಸ್ವಿಯಾಗಿ ನೆರವೇರಿಸಿದರು ಎಂದು ಅಧ್ಯಕ್ಷ ಶರಣ ವೀರೇಶ್ ಪಾಟೀಲ, ಅನಿಲ್ ಪೂಜಾರ ಹೆಮ್ಮೆಯಿಂದ ತಿಳಿಸಿದರು. Suresha Yaligara, nine live news, Shiggavi.